ಇಂಟರ್ನ್ಯಾಷನಲ್ ಮಾಫಿಯಾ ಹೇಗೆ ಕೆಲಸ ಮಾಡುತ್ತೆ?
ಹಾಗಂತೇನಿಲ್ಲ, ಎನಿ ಮೆಡಿಸಿನ್ಸ್, ಪ್ರಪಂಚದ ಯಾವುದೇ ಮೆಡಿಸಿನ್ಸ್ ತೊಗೊಂಡ್ರು ಅದರಲ್ಲಿ ಸೈಡ್ ಎಫೆಕ್ಟ್ಸ್ ಇದ್ದೇ ಇರುತ್ತೆ.
ಓಕೆ.
ಸೊ ಯಾಕೆ ನಾವು ಈ ಪ್ರೊಸೀಜರ್ನ ಡ್ರಗ್ ಡೆವಲಪ್ಮೆಂಟ್ ಪ್ರಾಸೆಸ್ ಏನಂತೀವೋ, first discovery discovery of the molecule, ಆಮೇಲೆ ಸೆಲ್, ಒಂದು ಸೆಲ್ಸಲ್ಲಿ ಟೆಸ್ಟ್ ಮಾಡ್ತೀವಿ, ಆಮೇಲೆ ಆ್ಯನಿಮಲ್ಸ್, ಪ್ರಾಣಿಗಳ ಮೇಲೆ ಟೆಸ್ಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಆ ಕ್ಲಿನಿಕಲ್ ಸ್ಟಡಿಯಲ್ಲೂ ಫಸ್ಟು ಇಪ್ಪತ್ತು ಜನ ಹೆಲ್ತಿ ಪೀಪಲ್ ಮೇಲೆ ಸ್ಟೆ ಇಪ್ಪತ್ತರಿಂದ ಹತ್ತು ಜನ ಹೆಲ್ತಿ ಪೀಪಲ್ ಮೇಲೆ ಟೆಸ್ಟ್ ಮಾಡ್ತೀವಿ. ಅದು ಪಾಸಾದರೆ ಆಮೇಲೆ ನೂರು ಜನ, ಆಮೇಲೆ ಐನೂರು ಜನ. So there is a proper process. ಯಾವ ಎಕ್ಸ್ಟೆಂಟಿಗೆ ಅದು ಅಡ್ವರ್ಸ್ ಇವೆಂಟಾ, ಸೀರಿಯಸ್ ಅಡ್ವರ್ಸ್ ಇವೆಂಟಾ ಅಂತ ನೋಡ್ಕೋಬೇಕಾಗುತ್ತೆ. ಅದಕ್ಕೆ ಫಾರ್ಮಕೋ ವಿಜಿಲೆನ್ಸ್ ಅಂತ ಒಂದು ಡಿಪಾರ್ಟ್ಮೆಂಟ್ ಇದೆ. ನೀವು ಯಾವುದೇ ಮೆಡಿಸಿನ್ಸ್ ತೊಗೊಂಡ್ರೆ ಅದು ಹಿಂದೆ ನೋಡಿ, "If you have any side effect, please report" ಅಂತ.
ಹೌದು.
ಆ ಫಾರ್ಮಲ್ಲಿ ತುಂಬ ಜನ ರಿಪೋರ್ಟ್ ಮಾಡಿದ್ರೆ ಅದು ಆ ಡೇಟಾ ಅವ್ರಿಗೆ ಹೋಗುತ್ತೆ. ಆ ಡೇಟಾನ ಅವರು ಗೌರ್ಮೆಂಟಿಗೆ ಸಬ್ಮಿಟ್ ಮಾಡಬೇಕು. It is not that easy.
okay. Okay.